ನವಣೆಯಲ್ಲಿ ಮಾಡಿರುವಂತಹ ಬಿಸಿಬೇಳೆ ಬಾತಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು ಹೀಗಿದೆ, ಅದನ್ನ ನೋಡ್ಕೊಂಬನ್ನಿ.
ತೊಗರಿಬೇಳೆ, ನವಣೆ, bisibele bath powder, red chilli powder, ಹುಣಸೆಹಣ್ಣು, ಬ್ಯಾಡಗಿ ಮೆಣಸಿನ್ಕಾಯಿ, ಒಣ ಕೊಬ್ಬರಿ, ಕ್ಯಾರೆಟ್, ಬೀನ್ಸ್, ಬಟಾಣಿ, ಗ್ರೀನ್ ಕ್ಯಾಪ್ಸಿಕಮ್, ಟೊಮೆಟೊ.
ಓಕೆ ವೀಕ್ಷಕರೇ, ನೋಡ್ಕೊಂಬಂದ್ರಿ ನವಣೆ ಬಿಸಿಬೇಳೆ ಬಾತ್ ಮಾಡೋದಕ್ಕೆ ಏನೇನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಅಂತ ಹೇಳಿ. ಇವಾಗ ನವಣೆ ಬಿಸಿಬೇಳೆ ಬಾತ್ನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀವಿ. ಎಸ್, ಸೊ ರಾಮಮೂರ್ತಿ ಅವರೇ ಶುರು ಮಾಡೋಣ.
Yes sir, one portion of ತೊಗರಿಬೇಳೆ, ಇನ್ನೊಂದು ಪೋರ್ಷನ್ ಬಂದು ನವಣೆನ ಹಾಕ್ಬಿಟ್ಟು ಮತ್ತು ನೀರು 1:3 ಪೋರ್ಷನ್ ಹಾಕ್ಬೇಕು ಸರ್.
ಹಾ, ನವಣೆ. ಓಕೆ,
ನೀರು ಹಾಕಿದ್ದೀವಿ ಸರ್. ಈಗ ತೊಗರಿಬೇಳೆ ಎಷ್ಟು ಹಾಕ್ತಾ ಇದ್ದೀವಿ ಅಷ್ಟೇ ಪ್ರಮಾಣದ ನವಣೆನ ಹಾಕಬೇಕು.
ಎಸ್,
ಬಿಸಿಬೇಳೆ ಬಾತ್ಗೆ ಏನಂದರೆ ಸ್ವಲ್ಪ ನೀರು ಪ್ರಮಾಣ ಜಾಸ್ತಿ ಇರಬೇಕು.
ಜಾಸ್ತಿ ಇರಬೇಕಾಗತ್ತೆ ಅದು.
ಇದಕ್ಕೆಲ್ಲ ನವಣೆ ಇದರಲ್ಲಿ ಏನಂದರೆ ಇದು ಸ್ವಲ್ಪ ಕುಕ್ಕಿಂಗ್ ಟೈಮ್ ಜಾಸ್ತಿ, ಒಂದು ಅರ್ಧ ಅವರ್ ಮುಂಚೆನೇ ಸೋಕ್ ಮಾಡಬೇಕು. ಇಲ್ಲಾಂದರೆ ನಾವು 4 ವಿಸಲ್ ಕೊಡಬೇಕು.
ಓಕೆ,
4 ವಿಸಲ್ ಸ್ವಲ್ಪ ಮುಂಚಿತವಾಗಿ ಒಂದು ಅರ್ಧ ಅವರ್ ಮುಂಚಿತವಾಗಿ ಸೋಕ್ ಮಾಡಿ ಮಾಡ್ಬೋದು. ಸೊ ಇದು 4 ವಿಸಲ್ ಆಗೋವರೆಗೂ ಕಾಯ್ತಾ ಇರ್ತೀವಿ ಸರ್.
ವಿಸಿಲ್ ಕೂಗಿದೆ. ಅಂಡ್ ನೆಕ್ಸ್ಟ್ ಪ್ರೊಸೀಜರ್ ಏನು ಸರ್?
ಸರ್ ನೆಕ್ಸ್ಟ್ ಇವಾಗ ಬಂದು ಬಿಸಿಬೇಳೆಬಾತ್ಗೆ ರೆಡಿ ಮಾಡ್ಕೊತಾ ಇದ್ದೀವಿ.
Okay
ಬಿಸಿಬೇಳೆಬಾತ್ಗೆ ಮಿಕ್ಸ್ ಮಾಡೋದಕ್ಕೆ. ಸೊ ಇವಾಗ ತುಪ್ಪ, ದೇಸಿ ಹಸು ತುಪ್ಪ ಹಾಕಿದ್ದೀವಿ. ನೆಕ್ಸ್ಟು ಗ್ರೀನ್ ಕ್ಯಾಪ್ಸಿಕಮ್ಮು, ಬ್ಯಾಡಗಿ ಮೆಣಸಿನ್ಕಾಯಿ,
okay,
ಸ್ವಲ್ಪ ರೋಸ್ಟ್ ಆದಮೇಲೆ ಕೊನೆಗೆ ಸ್ವಲ್ಪ ಟೊಮೊಟೊ ಹಾಕಬೇಕು.
so capsicum ಒಂದು ಸ್ವಲ್ಪ ಗಟ್ಟಿ ಇರುತ್ತೆ ಅಂಡ್ ಒಂದು ಸ್ವಲ್ಪ ಹಸಿ ಆಗಿರುತ್ತೆ, ಅದನ್ನ ತುಪ್ಪದಲ್ಲಿ ಹುರ್ಕೊಂತ ಇದ್ದಾರೆ.
ರೈಟ್,
ಸೊ ಕ್ಯಾಪ್ಸಿಕಮ್, ಬ್ಯಾಡಗಿ ಮೆಣಸಿನ್ಕಾಯಿ ಅಂಡ್ ಒಂದು ಸ್ವಲ್ಪ ಟೊಮೊಟೊನ ದಪ್ಪದಾಗಿ ಹೆಚ್ಕೊಂಡಿರೋದು, ಅದನ್ನ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ದಾರೆ.
ಟೊಮೆಟೊ ಟೊಮೆಟೊ ಹೌದು ಹೌದು ಹೌದು
Next sir.
Sir, tomato ಸ್ವಲ್ಪ ಮೆತ್ತಗಾಗಬೇಕು.
ಹಾ,
ಸೊ ಟೊಮೆಟೊ ಸ್ವಲ್ಪ ಮೆತ್ತಗಾದ್ಮೇಲೆ ಇವಾಗ ಬಿಸಿಬೇಳೆಬಾತು ಪುಡಿ ಇದೆಯಲ್ಲ, ಅದು ಸ್ವಲ್ಪ ನೀರು ಹಾಕಿ ಹಾಕಿಟ್ಕೊಂಡಿದ್ದೀವಿ.
ಹೌದು. ಓಕೆ,
ಸೊ ಆ ನೀರನ್ನ ಇದಕ್ಕೆ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಸೊ ಹಸಿ ಸ್ಮೆಲ್ಲು ಹೋಗ್ಬೇಕು ಒಂಥರ.
ಹಸಿ ಸ್ಮೆಲ್ ಏನಿರುತ್ತೆ ಅದು ಹೋಗುತ್ತೆ.
ಸೊ ಇವಾಗ ಟೊಮೆಟೊ ಹಾಕಿದ್ಮೇಲೆ ಈಗ ಬಿಸಿಬೇಳೆಬಾತು ಪುಡಿ ಇದೆಯಲ್ಲ, ಇದು ಲಿಕ್ವಿಡ್ ಇದು.
ಸೊ ಬಿಸಿಬೇಳೆ ಬಾತಿನ ಪುಡಿಗೆ ಒಂದು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಅದನ್ನ ಒಂದು ಸೆಮಿ ಲಿಕ್ವಿಡ್ ತರ ಮಾಡ್ಕೊಂಡಿದ್ದಾರೆ. ಹಾಕಿರುವಂತ ತರಕಾರಿ, ಅದ್ರ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತೆ ಬಿಸಿಬೇಳೆ ಬಾತ್ ಪುಡಿಗೆ ಒಂದ್ ಸ್ವಲ್ಪ ನೀರನ್ನ ಬೆರೆಸಿ ಅದನ್ನ ಕಂಪ್ಲೀಟ್ ಆ ಒಂದು ಮಿಶ್ರಣನ ಕುದಿಸ್ಬೇಕಾಗತ್ತೆ.
ರೈಟ್ ಹಾಕು ಸರ್. ಇದ್ರ ಮುಂಚೆ ನಾವು ಕ್ಯಾರೆಟು, ಬೀನ್ಸು ಮತ್ತು ಗ್ರೀನ್ ಪೀಸ್ನ ನಾವು ಬಾಯ್ಲ್ ಮಾಡಿ ಇಟ್ಕೊಂಡಿದ್ವಿ.
ಓಕೆ, ಆ್ಯಡ್ ಮಾಡ್ತಿದ್ದೀರಾ.
ಸೊ ಅದನ್ನು ಇದ್ರ ಜೊತೆಗೆ ಹಾಕ್ತಾ ಇದ್ದೀವಿ.
ಎಸ್, ಸೊ ಕ್ಯಾರೆಟು, ಬೀನ್ಸು ಮತ್ತೆ ಬಟಾಣಿ ಆ ಮೂರನ್ನು ಕೂಡ ಅದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ನೀರು ಆ್ಯಡ್ ಮಾಡಿ.
ಇದಕ್ಕೆ ಸ್ವಲ್ಪ ಖಾರ ಬೇಕು ಅನ್ನೋರಿಗೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ತಾ ಇದ್ದೀವಿ.
ಹಾ, ಖಾರ ಪುಡಿ,
ಅದ್ರ ಜೊತೆಗೆ
ಅಚ್ಚ ಖಾರದ ಪುಡಿ ಒಂದು ಸ್ವಲ್ಪ,
ಆಮೇಲೆ ಕೊಬ್ಬರಿ ಪೌಡರು,
ಕೊಬ್ಬರಿ ತುರಿ ಅಂಡ್ ಇವಾಗ ಒಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀರಾ.
ಓಕೆ, ಪಿಂಕ್ ಸಾಲ್ಟ್.
ಇದು ಪಿಂಕ್ ಸಾಲ್ಟ್ನ ಆ್ಯಡ್ ಮಾಡ್ಕೊಂಡಿದ್ದೀವಿ.
ಓಕೆ,
ಸೊ ಇದು ಸ್ವಲ್ಪ ಕುದೀತಾ ಇದ್ದಂಗೆನೆ ಆಮೇಲೆ ಹುಳಿ ಆ್ಯಡ್ ಮಾಡ್ತೀವಿ.
ಹಾಂ, ಹುಣಸೆ ಹುಳಿ.
ಇವಾಗ ಇದು ಕುದೀತಾ ಇದೆ, ಇದಕ್ಕೆ ನಾವು ಸ್ವಲ್ಪ ಹುಳಿ ಹಾಕ್ತಾ ಇದ್ದೀವಿ.
ಹಾಂ, ಓಕೆ
ಹುಳಿ ಮತ್ತು ಉಪ್ಪು ಮತ್ತು ಖಾರದ ಪುಡಿ ನಮ್ ಕಡಿಮೆ ಅನಿಸಿದ್ರೆ ಕೊನೆಗೆ ನಾವು ಹುಳಿ ಹಾಕೊಬೋದು.
ಓಕೆ. ಸೊ ಕೆಫೆ ನ್ಯಾಚುರಲ್ನ ಎಷ್ಟು ವರ್ಷದಿಂದ ರನ್ ಮಾಡ್ತಾ ಇದ್ದಾರೆ?
ಸರ್, ನಾವು ಇದು 9 ವರ್ಷದಿಂದ ನಡೆಸ್ತಾ ಇದ್ದೀವಿ.
ಓಕೆ,
ಸೊ ನಮ್ದು ಮೇನ್ ಏನಂದರೆ ಸಕ್ಕರೆ ಮೈದಾ ಇಲ್ದೇನೆ ಮಾಡೋದು.
ನಿಮ್ಮ ಒಂದು ಕೆಫೆನಲ್ಲಿ ಮೈದಾ ಮತ್ತೆ ಸಕ್ಕರೆಗೆ ಅಲೋ ಇಲ್ಲ. ಓಕೆ,
ಹೌದು ಸರ್, ಹೌದು. ಸಕ್ಕರೆ ಮತ್ತು ಮೈದಾ ಇಲ್ಲ, ಆಮೇಲೆ ಕೊಬ್ಬಿನಂಶನೂ ಕಡಿಮೆ ಇರ್ತತೆ, ಆಮೇಲೆ ವಿತೌಟ್ ಪ್ರಿಸರ್ವೇಟಿವ್ಸ್, ನಮ್ಮದ್ರಲ್ಲಿ ಪ್ರಿಸರ್ವೇಟಿವ್ಸ್ ಅಂತ ಇಲ್ಲ.
ಸೊ ಇವಾಗ ಅದು ಬೆಂದಿರೋ ನವಣೆ ಮತ್ತೆ ತೊಗರಿ ಬೇಳೆನ ಇಲ್ಲಿ ಕುದೀತಾ ಇರುವಂತಹ ಒಂದು ಮಿಶ್ರಣಕ್ಕೆ ಆ್ಯಡ್ ಮಾಡ್ಕೊಂಡಿದ್ರ.
ಹೌದು ಸರ್.
ಬೇಯಿಸ್ಕೊಳ್ಳೋದು ಮಾತ್ರ ಒಂದು ಸ್ವಲ್ಪ ಪ್ರೊಸೀಜರ್ ಇರುತ್ತೆ, ಅದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಈಸಿಯಾಗಿ ಇಮಿಡಿಯೇಟ್ ಆಗಿ ಆ್ಯಡ್ ಮಾಡ್ಕೊಂಡು ಹೋದ್ರೆ ತುಂಬಾನೇ ಬೇಗ ಈ ಒಂದು ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಸೊ ವೆಜಿಟೇಬಲ್ಸ್ನ ಮತ್ತೆ ಅದ್ರ ಜೊತೆಗೆ ಮಿಲೆಟನ್ನ ಮತ್ತೆ ತೊಗರಿ ಬೇಳೆನ ನೀವು ಫಸ್ಟೇ ಒಂದು ಸ್ವಲ್ಪ ಬೇಯಿಸಿಟ್ಕೊಂಡಿದ್ರೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ಗಳನ್ನ ಇಮಿಡಿಯೇಟ್ ಆಗಿ ಆ್ಯಡ್ ಮಾಡಿಕೊಂಡು ಸಡನ್ ಆಗಿ ನೀವೇನಾದ್ರೂ ಒಂದು ಸ್ವಲ್ಪ ಚೆನ್ನಾಗಿರುವಂತಹ ಒಂದು ಪ್ರೋಟೀನ್ ಭರಿತವಾದಂತಹ ಒಂದು ಡಿಶನ್ನು ಕುಕ್ ಮಾಡ್ಕೊಂತೀರ ಅಂತ ಹೇಳಿದ್ರೆ ಆರೋಗ್ಯಕರವಾಗಿ ಹೀಗೆ ಕುಕ್ ಮಾಡ್ಕೊಬೋದು. ಇವಾಗ ಎಷ್ಟೊತ್ತು ಕುದಿಬೇಕಾಗತ್ತೆ ಅದು?
ಸರ್, ಇದು ಆಗಿದೆ, ಆಗಿದೆ.
ಆಗಿದೆಯಾ?
ಇದು ಜಸ್ಟ್ ಇವಾಗ ಸರ್ವ್ ಮಾಡೋಕೆ ರೆಡಿ ಇದೆ ಸರ್.